ವ್ಯೂಸ್ ಏನೋ ಒಂದು ರೇಂಜಲ್ಲಿ ಹೋಗ್ತಿದೆ. ಆ ಗ್ಯಾಪಲ್ಲಿ ನಾನೊಂದು ರೀಲ್ಸ್ ಮಾಡಬೇಕಲ್ಲ, ಹೆಂಗೋ ಬಟ್ಟೆ ಹಾಕಿದ್ದೀನಿ. ಚಲೋ. ಹಾಂ, ತ್ರೀ ಟೂ ಒನ್. ಇಡೀ ಬಾಡಿಲಿ ಎಲ್ಲಿ ಹುಡ್ಕಿದ್ರು ಸಿಂಗಲ್ ರುಪಿ ಇಲ್ಲ ನಮ್ಮ ಹತ್ರ. ಆದ್ರೂ ಜೇಬಲ್ಲಿ ಐನೂರು ಸಾವಿರ ಇದೆ ಅನ್ನೋ ಫೀಲಿಂಗ್ ಅಲ್ಲಿ ಇರ್ತೀವಿ ನಾವು. ಹುಯ್!
ಹೊಡೆದೋಯ್ತು.
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ. ಥು, ನಿನ್ ಜನ್ಮಕ್ಕೆ ಹೋಗು.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ.
ಈ ವಿಷಯ ಏನಾದರೂ ನಮ್ಮ ಅಮ್ಮಂಗೆ ಗೊತ್ತಾದ್ರೆ?
ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಂತರ ಮನೆಗೆ ಬರ್ತೀಯ ಬಗಳ ನಾಯಿ, ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಿದ್ಯೇನೋ?
ಏನು ಮಾಡೋದೀಗ? ತಲೆಗೆ ಒಂದು ಹೊಳಿತಿಲ್ಲ. ಏನು ಮಾಡೋಕ್ಕೋದೆ ನಾನು?
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ನನ್ನ ಮೊಬೈಲಲ್ಲಿರೋ ಸಿಮ್ ಬಿಚ್ಚಿ ನಮ್ಮ ಅಮ್ಮನ ಮೊಬೈಲ್ಗೆ ಹಾಕಿದ್ರೆ ಗೂಗಲ್ ಪೇಲಿ ಬ್ಯಾಲೆನ್ಸ್ ಐತನೋ ಚೆಕ್ ಮಾಡ್ಬೋದು. ಫೋನ್ ಹೆಂಗೂ ಇಲ್ಲೇ ಇದೆ, ಒಂದ್ಸಲಿ ಚೆಕ್ ಮಾಡೋಣ. ಸಿಮ್ ಬಿಚ್ಬಿಟ್ಟು ಈ ಫೋನ್ಗೆ ಹಾಕಿದ್ರೆ ಗೂಗಲ್ ಪೇ ಓಪನ್ ಮಾಡ್ಬೋದು. ಅಮೌಂಟು ಇದ್ದಂಗಿತ್ತು, ನೋಡೋಣ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಅಯ್ಯೋ.
It's my life.